ಜಮಖಂಡಿ ಕ್ಷೇತ್ರದಲ್ಲಿನ ಪ್ರೋಟೋಕಾಲ್ ಪಾಲಿಟಿಕ್ಸ್ ವಿರುದ್ಧ ರೈತ ಮುಖಂಡ ಬಸವರಾಜ ಸಿಂಧೂರ್ ಹರಿಹಾಯ್ದಿದ್ದಾರೆ. ಜೂನ್ 3ರ ಸಂಜೆ 4 ಗಂಟೆ ಸಂದರ್ಭ ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದ ತಮ್ಮ ಕಚೇರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿರುವ ಅವರು, ಶಾಸಕ ಜಗದೀಶ್ ಗುಡಗುಂಟಿ ಅವರ ವಿರುದ್ಧ ಕಿಡಿಕಾರಿದ್ದಾರೆ. ಕ್ಷೇತ್ರದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಗಳನ್ನು ಮಾಡದೆ ಪ್ರತಿಯೊಂದು ಸರ್ಕಾರಿ ವೇದಿಕೆ ಕಾರ್ಯಕ್ರಮದಲ್ಲಿ ಪ್ರೋಟೋಕಾಲ್ ಮಾತನಾಡುವುದು ಸರಿನಾ ಎಂದು ಪ್ರಶ್ನಿಸಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಇರುವುದರಿಂದ ಸಚಿವರ ಬಳಿ ಹೋಗಿ ಅಲ್ಲಿಂದ ಅನುದಾನ ತಂದು ಕೆಲಸ ಮಾಡಿಸುವಂತಹ ಕಾರ್ಯ ಮಾಜಿ ಶಾಸಕ ಆನಂದ ನ್ಯಾಮಗೌಡ ಅವರು ಮಾಡಿದ್ದಾರೆ. ಅವರದೇ ಸರ್ಕಾರ ಇರುವುದರಿಂದ ಅವರ ಜೊತೆಗೆ ಕೂಡಿ ಕ್ಷೇತ್ರದ ಅಭಿವೃದ್ಧಿ ಕಾರ್ಯವನ್ನು ಮಾಡುವ ಕೆಲಸವನ್ನು ಮಾಡಿ, ಅದನ್ನು ಬಿಟ್ಟು ಪ್ರೋಟೋಕಾಲ್ ರಾಜಕೀಯ ಮಾಡಬೇಡಿ ಅಂತ ಹೇಳಿದ್ದಾರೆ. ಪ್ರೋಟೋಕಾಲ್ ರಾಜಕೀಯ ಮಾಡುವುದಾದರೆ ಹಿಂದಿನ ಸರ್ಕಾರದಲ್ಲಿ ಶ್ರೀಕಾಂತ್ ಕುಲಕರ್ಣಿ ಮಾಜಿ ಶಾಸಕರಿದ್ದಾಗ ಆನಂದ ನ್ಯಾಮಗೌಡ ಅವರು ಯಾವತ್ತೂ ಈ ರೀತಿ ನಡೆದುಕೊಂಡಿಲ್ಲ. ಆವಾಗ ಪ್ರೋಟೋಕಾಲ್ ರಾಜಕೀಯ ಮಾಡಲಿಲ್ಲ. ಇವಾಗ ಯಾಕೆ ಪ್ರೋಟೋಕಾಲ್ ಬಂದಿದೆ ಎಂದು ಹರಿಹಾಯ್ದರು. ನಿಮಗೆ ಕ್ಷೇತ್ರದ ಅಭಿವೃದ್ಧಿ ಮಾಡಲು ಸರ್ಕಾರದ ಮೇಲೆ ಒತ್ತಡ ಹೇರಿ ಅನುದಾನ ತರುವ ಶಕ್ತಿ ಇದ್ದರೆ ಪ್ರೋಟೋಕಾಲ್ ರಾಜಕೀಯ ಮಾಡಿ ಎಂದು ಸವಾಲು ಹಾಕಿದರು. ಇನ್ನು ಈ ಸಂದರ್ಭದಲ್ಲಿ ಅವರು ಮಾತನಾಡಿದ್ದು ಹೀಗೆ.
ಇವತ್ತು ನಾನು ಮಾಧ್ಯಮದ ಸ್ನೇಹಿತರಿಗೆ ವಿಷಯ ಪ್ರಸ್ತಾಪ ಮಾಡೋದೇನಪ್ಪ ಅಂತಂದರೆ, ನಾನು ನಿನ್ನೆ ಅಗ್ರಿಕಲ್ಚರ್ ಆಫೀಸ್ನಲ್ಲಿ ಹಿಂದಿನ ಸರ್ಕಾರ ಇರ್ತಕ್ಕಂಥ ಸಂದರ್ಭದಲ್ಲಿ ಮಾನ್ಯ ಆನಂದ ನ್ಯಾಮಗೌಡರವರು 2 ಕೋಟಿ 50 ಲಕ್ಷ ರೂಪಾಯಿ ಮಂಜೂರಿ ಮಾಡ್ಕೊಂಡು ಬಂದಿರತಕ್ಕಂಥ ಕಟ್ಟಡಗಳ ಉದ್ಘಾಟನಾ ಸಮಾರಂಭ ಇತ್ತು ಅಂತಕ್ಕಂಥದ್ದು ನಾನು ಕೇಳಿದ್ದೆ. ಅದರ ಜೊತೆ ಜೊತೆಯಾಗಿಯೇ ನಾನು ಕೂಡ ಆನಂದ ನ್ಯಾಮಗೌಡರವರ ಹತ್ರನೇ ಇದ್ದೆ. ಹುಣಸಿಕಟ್ಟಿಯಲ್ಲಿ ಕೆರೆ ತುಂಬತಕ್ಕಂಥ ಸಂದರ್ಭದಲ್ಲಿ ಸಣ್ಣ ನೀರಾವರಿ ಸಚಿವರಾಗಿರ್ತಕ್ಕಂಥ ಸನ್ಮಾನ್ಯ ಬೋಸರಾಜು ಅವರಿಗೆ ಭೇಟಿಯಾಗಿ ಅವರಿಗೆ 80 ಲಕ್ಷ ರೂಪಾಯಿ ಪತ್ರವನ್ನು ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ತಕ್ಷಣದಿಂದಲೇ 80 ಲಕ್ಷ ರೂಪಾಯಿ ಮಂಜೂರು ಮಾಡಿಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ಬೋಸರಾಜು ಅವರು ಮತ್ತು ಅದಕ್ಕೆ ಪತ್ರ ಕೊಟ್ಟಿರ್ತಕ್ಕಂಥವ್ರು ಸನ್ಮಾನ್ಯ ಆನಂದ ನ್ಯಾಮಗೌಡರು. ಅದು ಮಂಜೂರಿ ಆಗಿರ್ತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಟೆಂಡರ್ ಆದ ನಂತರ ಪ್ರೋಟೋಕಾಲ್ ಪ್ರಕಾರ ಮತ್ತು ಈ ಕ್ಷೇತ್ರದ ಶಾಸಕರ ಒಂದು ಪೂಜೆ ಕಾರ್ಯಕ್ರಮಕ್ಕೆ ಆ ಊರಿನ ಜನ welcome ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಅವ್ರು ಬಂದು ಅವ್ರಿಗೊಂದು ಆನಂದ ನ್ಯಾಮಗೌಡರಿಗೆ ಒಂದು thanks ಹೇಳಬೇಕಾಗಿತ್ತು. ನೋಡಪ್ಪ ಆನಂದ್ ಅವರೇ, ಸರ್ಕಾರ ನಿಮ್ದದ, ಇವತ್ತು ನಾನು ಈ ಕ್ಷೇತ್ರ ಶಾಸಕನೇ ಅಂತೀನಿ, ನಾನು ಭಾರತೀಯ ಜನತಾ ಪಾರ್ಟಿ, ನೀನು ಕಾಂಗ್ರೆಸ್ನವರು. ಹೀಗಾಗಿರೋದ್ರಿಂದ ನನ್ನ ಕ್ಷೇತ್ರದಲ್ಲಿ ನೀನು 80 ಲಕ್ಷ ರೂಪಾಯಿ ತಂದು ಹುಣಸಿಕಟ್ಟಿ ಗ್ರಾಮದ ಕೆರೆ ತುಂಬಲಿಕ್ಕೆ ಒಂದು ಈ ಭಾಗದ ರೈತರಿಗೆ ಏನೊಂದು ಒಳ್ಳೆಯ ಕೆಲಸ ಮಾಡಿದಿಲ್ಲಪ್ಪ, ನಿನಗೆ ನಾನು ಅಭಿನಂದನೆಗಳು ಅಂತಕ್ಕಂಥ ಮಾತನ್ನು ಹೇಳ್ತಾರ ನಾನು ಭಾವಿಸಿದ್ದೆ. ಆದರೆ ಅಲ್ಲಿ ನಡೆದಿರ್ತಕ್ಕಂಥ ಶಾಸಕರ ಮಾತಿನ ಶಬ್ದ ಮತ್ತು ಅವರ ಶೈಲಿ ಮತ್ತು ಅವರ ವ್ಯವಸ್ಥೆ ಒಟ್ಟಿನಲ್ಲಿ ಆನಂದ ನ್ಯಾಮಗೌಡರು ಈ ಭಾಗದಲ್ಲಿ ಯಾವುದೇ ಕೆಲಸಗಳನ್ನು ಮಾಡಬಾರ್ದು, ಆನಂದ ನ್ಯಾಮಗೌಡರು ಯಾವುದೇ ಒಂದು ವೇದಿಕೆಯನ್ನು ಹಂಚ್ಕೋಬಾರ್ದು ಅಂತಕ್ಕಂಥ ದುರಹಂಕಾರದ ಒಂದು ನಡವಳಿಕೆ ಏನದಾವಲ್ಲ, ಈ ನಡವಳಿಕೆಯನ್ನ ಇವತ್ತಿನ ದಿವಸ ಮಾತ್ರ ಈ ನಮ್ಮ ಶಾಸಕರು ಪ್ರದರ್ಶನ ಮಾಡ್ಲಿಕ್ಕೆ ಹತ್ತಿದ್ದಾರೆ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ಯಾಕೆಂತಂದ್ರೆ ಹಿಂದೆ ಆನಂದ ನ್ಯಾಮಗೌಡರು ಶಾಸಕರಿದ್ದಾಗ ಶ್ರೀಕಾಂತ್ ಕುಲಕರ್ಣಿ ಅವರು ಮಾಜಿ ಶಾಸಕರಿದ್ದರು. ಶ್ರೀಕಾಂತ್ ಕುಲಕರ್ಣಿ ಅವರು ಶಾಸಕರಿದ್ದಾಗ ಸಿದ್ದು ನ್ಯಾಮಗೌಡರು ಮಾಜಿ ಶಾಸಕರಿದ್ದರು. ಆವತ್ತೆಲ್ಲರೂ ಕೂಡಿ ಸರ್ಕಾರ ಯಾವ್ದು ಇರ್ತದೆಯೋ ಅವರ ಪರವಾಗಿ ಕೆಲಸ ಮಾಡುವಂಥ ಸಂದರ್ಭದಲ್ಲಿ ಅನೇಕ ಹಣವನ್ನು ತಂದು ಈ ಕ್ಷೇತ್ರವನ್ನು ಸಂಪೂರ್ಣವಾಗಿರ್ತಕ್ಕಂಥ ಅಭಿವೃದ್ಧಿ ಕ್ಷೇತ್ರವನ್ನಾಗಿ ಮಾಡಿರ್ತಕ್ಕಂಥ ಉದಾಹರಣೆಗಳು ಸಾಕಷ್ಟಿವೆ. ಇಲ್ಲಿ ಮಾನ್ಯ ಶಾಸಕರನ್ನು ನಾನು ಈ ಸಂದರ್ಭದಲ್ಲಿ ಕೇಳಲಿಕ್ಕೆ ಬಯಸ್ತೇನೆ, ನಿಮಗೆ ವೇದಿಕೆ ಮುಖ್ಯವೋ ಅಥವಾ ಪ್ರೋಟೋಕಾಲ್ ಮುಖ್ಯವೋ ಅಥವಾ ಈ ಕ್ಷೇತ್ರದ ಅಭಿವೃದ್ಧಿ ಮುಖ್ಯವೋ? ನನ್ನ ಪ್ರಶ್ನೆ, ನಿಮಗೆ ಯಾವ್ದು ಮುಖ್ಯ? ಕ್ಷೇತ್ರದ ಅಭಿವೃದ್ಧಿ ಮುಖ್ಯಪ್ಪ ಅಂತಂದ್ರೆ ಚುನಾವಣೆ ಬಂದ ರಾಜಕಾರಣ ಮಾಡಿ, ನಾನೇನು ಅಭ್ಯಂತರ ಇಲ್ಲ, ಮಾಡ್ರಿ, ಪರವಾಗಿಲ್ಲ. ಚುನಾವಣೆ ಮುಗಿದ ತಕ್ಷಣ ನೀವು ಜಂಟಿಯಾಗಿ, ಇವತ್ತು ಸರ್ಕಾರ ಕಾಂಗ್ರೆಸ್ಸಿಂದ ಅದ ಈ ಕರ್ನಾಟಕ ರಾಜ್ಯದಲ್ಲಿ. ಇವತ್ತು ಆನಂದ ನ್ಯಾಮಗೌಡ ಶಕ್ತಿ ಎಷ್ಟಪ್ಪ ಅನ್ನೋದ್ರ ಬಗ್ಗೆ ನನಗೆ ಗೊತ್ತದ. ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಶಕ್ತಿ ಬಹುಶಃ ಅವನ ಮಂತ್ರಿ ಇರ್ಲಿಕ್ಕಿಲ್ಲ, ಅಷ್ಟೊಂದು ಶಕ್ತಿ ಅವ್ರದ್ದದ. ಇವತ್ತು ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯ ಮಂತ್ರಿಗಳ ಮೇಲೆ ಒತ್ತಡವನ್ನು ಹಾಕಿ ಈ ಕ್ಷೇತ್ರಕ್ಕೆ ಏನು ದುಡ್ಡು ಹತ್ತೈತೋ ಆ ದುಡ್ಡವನ್ನು ತಂದು ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಶಕ್ತಿ ಇವತ್ತು ಆನಂದ ನ್ಯಾಮಗೌಡರ ಹತ್ರ ಅದ. ಆ ಶಕ್ತಿಯನ್ನ ನೀವು ಸರಿಯಾಗಿ ತಾಳ್ಮೆಯಿಂದ, ಜಾಣ್ಮೆಯಿಂದ ಮತ್ತು ಕ್ಷೇತ್ರದ ಅಭಿವೃದ್ಧಿಗೋಸ್ಕರ ಜನರು ನಿಮಗೆ ಆಶೀರ್ವಾದ ಮಾಡಿ ಶಾಸಕರನ್ನಾಗಿ ಕಳಿಸಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ನೀವು ಏನ್ ಮಾಡ್ಬೇಕಪ್ಪ ಅಂತಂದ್ರ ಎಲ್ಲರ ಸಹಕಾರವನ್ನು ಪಡೆದು ಜಿಲ್ಲಾ ಉಸ್ತುವಾರಿ ಸಚಿವರ ಸಹಕಾರವನ್ನು ಪಡ್ಕೊಳ್ರಿ, ಕ್ಷೇತ್ರದ ಮಾಜಿ ಶಾಸಕರ ಸಹಕಾರವನ್ನು ಪಡ್ಕೊಳ್ರಿ, ಇವತ್ತು ರಾಜ್ಯದಲ್ಲಿರ್ತಕ್ಕಂಥ ಎಲ್ಲ ಮಂತ್ರಿಗಳ ಸಹಕಾರವನ್ನು ಪಡ್ಕೊಳ್ರಿ, ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡ್ರಿ ಅಂತಕ್ಕಂಥ ವಿನಂತಿಯನ್ನು ನಾನು ಮಾಡ್ಕೋತೀನಿ. ಹೊರತಾಗಿ ನಾನು ನಿಮಗೆ ಒಂದು ಸವಾಲನ್ನು ಹಾಕ್ತೀನಿ. ಇವತ್ತು ನಮ್ಮ ಜಮಖಂಡಿ ವಿಧಾನಸಭಾ ಕ್ಷೇತ್ರದಲ್ಲಿ ಅನುದಾನಗಳನ್ನು ತಂದು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಿ ತೋರಿಸುವುದ ನಿಮ್ ತಾಕತ್ತಿತ್ತಂದ್ರೆ ಮಾತ್ರ ಅವ್ರ ಜೊತೆಗೆ ನೀವು ವೇದಿಕೆ ಹಂಚ್ಕೊಳ್ಳೋಕೆ ಹೋಗಬೇಡಿ.